ರಕ್ತಪಾತದ ಮೂಲಕ 8 ತಾಸಿನ ದುಡಿಯುವ ಒಂದು ಅವಧಿಯನ್ನು ಪ್ರಪಂಚದಾದ್ಯಂತ ಕಾರ್ಮಿಕರು ಹೋರಾಟ ಮಾಡಿ ಪಡ್ಕೊಂಡಿದ್ದರು. ಅದರ ಮೇಲೆ ಇವತ್ತು ದಾಳಿ ನಡೆದಿದೆ. ಕೇಂದ್ರ ಸರ್ಕಾರ ಮಾಲೀಕರ ಪರವಾಗಿ ಈ ಒಂದು ಕಾರ್ಮಿಕ ಕಾಯ್ದೆಗಳಿಗೆ ತಿದ್ದುಪಡಿ ತಂದಿದೆ. 8 ತಾಸು ದುಡಿಯುವ ಒಂದು ಅವಧಿಯನ್ನು 12 ತಾಸಕ್ಕೆ ಹೆಚ್ಚಳ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಕಾರ್ಪೊರೇಟ್ ಸಂಸ್ಥೆಯ ಮಾಲೀಕರು ವಾರಕ್ಕೂ 90 ದಿನ ದುಡಿಬೇಕು, 100 ತಾಸು ದುಡಿಬೇಕು, 90 ತಾಸು 100 ತಾಸು ದುಡಿಬೇಕಂತ ಹೇಳ್ಬಿಟ್ಟು ಇವತ್ತು ಸರ್ಕಾರಗಳಲ್ಲಿ ಒತ್ತಡ ತಂದ್ಬಿಟ್ಟು ಈ ಕಾರ್ಮಿಕ ಕಾಯ್ದೆಗಳನ್ನು ತಿದ್ದುಪಡಿ ಮಾಡಿದ್ದಾರೆ. ಇದು ಅತ್ಯಂತ ಖಂಡನೀಯವಾಗಿರ್ತಕ್ಕಂಥದ್ದು. ಹಾಗಾಗಿ ನಾವು ಕಾರ್ಮಿಕರು 8 ತಾಸಿನ ದುಡಿಯುವ ಅವಧಿಯನ್ನು ಬದಲಾವಣೆ ಮಾಡಕ್ಕೆ ನಾವು ಬಿಡಲ್ಲ ಅನ್ನೋದನ್ನ ಈ ಒಂದು ಮುಷ್ಕರದ ಮೂಲಕ ನಾವು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಇದು ನಮ್ಮ ಹಕ್ಕು. ಇದು 8 ತಾಸು ದುಡಿತೀವಿ, 8 ತಾಸು ವಿಶ್ರಮಿಸ್ತೀವಿ, 8 ತಾಸು ನಮ್ಮ ಮನೆಯ ಕೆಲಸಗಳನ್ನ ನಾವು ಮಾಡ್ಕೊಳ್ತೀವಿ ಅಂತೇಳ್ಬಿಟ್ಟು ಏನು ಅಮೇರಿಕದ ಅಲ್ಲಿ ಕಾರ್ಮಿಕರು ಹೋರಾಟ ಮಾಡಿ ಪಡ್ಕೊಂಡು ಮೇ ದಿನದ ಒಂದು ಸಂದರ್ಭದಲ್ಲಿ.